ನಮಸ್ಕಾರ ರೈತ ಬಂಧುಗಳೇ, ಇಂದು ನಿಮ್ಮ ಮುಂದೆ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಬಿಡುಗಡೆಯ ಬಗ್ಗೆ ಸರ್ಕಾರದಿಂದ ಅಧಿಕೃತವಾಗಿ ಈಗ ತಾನೇ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಇದು ಈಗ ತಾನೇ ಲೇಟೆಸ್ಟ್ ಆಗಿರುವಂತಹ ಫ್ರೆಶ್ ಅಪ್ಡೇಟ್ ಆಗಿದೆ. ಎಲ್ಲಾ ರೈತರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ನಿಮ್ಮ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಇದೇ ತಿಂಗಳು ಈ ಒಂದು ದಿನದಂದು, ಇನ್ನೇನು ಕೆಲವೇ ಕೆಲವು ಎರಡರಿಂದ ಮೂರು ದಿನ ಅಷ್ಟೇ ಬಾಕಿ ಇದೆ, ಈ ಒಂದು ದಿನಾಂಕಕ್ಕೆ ಬರುತ್ತೆ. ಈ ಒಂದು ಜಿಲ್ಲೆಗಳಿಗೆ ಹಣ ಸಿಗ್ತಾ ಇದೆ. ಇದು ಮೂರು ಸಾವಿರ ರೂಪಾಯಿ ಹಣನ, ಎರಡು ಸಾವಿರ ರೂಪಾಯಿ ಹಣನ ಎಲ್ಲಾ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಎಲ್ಲಾ ರೈತರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ಅಪ್ಡೇಟ್ ಇದಾಗಿದೆ. ಎಲ್ಲ ನಿಮ್ಮ ಒಂದು ಸ್ನೇಹಿತರಿಗೆ ತಕ್ಷಣ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಈ ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿದ್ರೆ ನಿಮ್ಮ ಪಾವತಿ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಮತ್ತು ನಿಮ್ಮ ಜಿಲ್ಲೆಯ ಡೀಟೇಲ್ಸ್ ಸಮೇತ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇದೊಂದು ಕೇವಲ ನಾಲ್ಕರಿಂದ ಐದು ನಿಮಿಷದ ವಿಡಿಯೋ ಆಗ್ಬೋದು ಅಷ್ಟೇ ವೀಕ್ಷಕರೇ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆಯವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರೇ, ಇಪ್ಪತ್ತೊಂದನೆಯ ಕಂತಿನ ಹಣದ ಇವತ್ತಿನ ಫ್ರೆಶ್ ಅಪ್ಡೇಟ್ಗೆ ಪ್ರತಿಯೊಬ್ಬರಿಗೂ ಕೂಡ ಸ್ವಾಗತ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರ ಅಂದ್ರೆ ವೀಕ್ಷಕರ, ವಿಡಿಯೋಗೆ ತಪ್ಪದೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಇಲ್ಲಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ವೀಕ್ಷಕರು ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ರ ಅಂದ್ರೆ ವೀಕ್ಷಕರೇ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೆಯ ಕಂತು ಇದೇ ತಿಂಗಳು ಹತ್ತೊಂಬತ್ತನೆಯ ತಾರೀಕಿನಂದು ಬಿಡುಗಡೆ ಆಗಲಿದೆ. ಹೌದು ವೀಕ್ಷಕರೇ, ಯಾವ ಯಾವ ಜಿಲ್ಲೆಗಳಿಗೆ ಇದು ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತೇನೆ. ನೋಡಿ, ಸ್ಪೆಷಲ್ ಆಗಿ ಬೆಳಗ್ಗೆಯಿಂದನೇ ಇದು ಹಣ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹತ್ತು ಮೂವತ್ತಕ್ಕೆ. ಈ ಬಾರಿ ಸರಿಸುಮಾರು ಒಂಬತ್ತು ಕೋಟಿ ರೈತರ ಖಾತೆಗಳಿಗೆ, ಹೌದು ವೀಕ್ಷಕರೇ, ಈ ಬಾರಿ ಒಂಬತ್ತು ಕೋಟಿಗೂ ಅಧಿಕ ರೈತರಿಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನೇರವಾಗಿ ಬ್ಯಾಂಕ್ಗೆ ಜಮೆ ಮಾಡಲಾಗುತ್ತಿದೆ. ಆದ್ರೆ ನೀವು ಕಂತು ಸಿಗೋದು ಯಾವಾಗ ಅಂತ ಕೇಳ್ತಾ ಇದ್ರಿ ಮತ್ತು ಈ ಕಂತು ನಿಮ್ಮ ಸ್ಟೇಟಸ್ ಅನ್ನ ನೋಡಬಹುದೇ, ಈ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅರ್ಥವೇನು ಅನ್ನೋದನ್ನ ತಿಳಿಸ್ತಾನೆ. ನೋಡಿ, ಇಲ್ಲಿ R F T signed by state ಮತ್ತು ವೈಟಿಂಗ್ ಫಾರ್ ಅಪ್ರೂವಲ್ ಅಂತ ಬರುತ್ತೆ ಕೆಲವೊಬ್ರದ್ದು. ಈ ರೀತಿ ಬಂದ್ರೆ ನೋಡಿ, ನಿಮ್ದು ಯಾವ ರೀತಿ ಬರ್ತಾ ಇದೆ ಅಂತ ದಯವಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸ್ ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ರಿಪ್ಲೈ ಮಾಡ್ತೇನೆ. ನೋಡಿ, ಆರ್ ಎಫ್ ಟಿ ಅಂದ್ರೆ ಇಲ್ಲಿ ರಿಕ್ವೆಸ್ಟ್ ಫಾರ್ ಫಂಡ್ ಟ್ರಾನ್ಸ್ಫರ್ ಅಂತ, ಅಂದ್ರೆ ನಿಮ್ಮ ಅರ್ಜಿ ರಾಜ್ಯ ಮಟ್ಟದಲ್ಲಿ ಪರಿಶೀಲಿಸಲಾಗಿದೆ, ಹಣ ಕಳಿಸಬಹುದು ಅನ್ನೋ ವಿನಂತಿ ಕೇಂದ್ರಕ್ಕೆ ಹೋಗಿದೆ. ಮತ್ತು ನಿಮ್ಮ ಸ್ಟೇಟಸ್ ನಲ್ಲಿ R F T sign by state ಅಥವಾ ವೇಟಿಂಗ್ ಫಾರ್ ಅಪ್ರೂವಲ್ ಅಂತ ಬಂದಿದ್ರೆ ಇದರ ಅರ್ಥ ನಿಮ್ಮ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ, ಇಲ್ಲಿ ಫಾರ್ಮ್ ನಲ್ಲಿನ ತಪ್ಪೇನೂ ಇಲ್ಲ ಮತ್ತು ಮುಂದಿನ ಹಂತಕ್ಕೆ ಕಳುಹಿಸಲಾಗಿದೆ ಎಂಬುದು. ಸಾಮಾನ್ಯವಾಗಿ ಒಂದರಿಂದ ಎರಡು ದಿನದಲ್ಲಿ ಈ F T O proceed yes ಆಗುತ್ತೆ ಮತ್ತು ನಂತರ ನಿಮ್ಮ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನಿಮ್ಮ ಒಂದು ಸ್ಟೇಟಸ್ ಏನಿದೆ ನೋಡ್ಕೊಳ್ಳಿ, ನಾನು ಕೆಳಗಡೆ ಲಿಂಕ್ ಅನ್ನ ಕೊಟ್ಟಿರ್ತೇನೆ. ನನ್ನ ಒಂದು ಲಿಂಕ್ ನೀವು ಡೈರೆಕ್ಟ್ ಆಗಿ ಚೆಕ್ ಮಾಡ್ಕೊಳ್ಬಹುದಾಗಿರುತ್ತೆ. ಹೀಗಿದ್ರೆ ನಿಶ್ಚಿತವಾಗಿ ಬೇಗನೆ ನಿಮಗೂ ಕೂಡ ಹಣ ಬರುತ್ತೆ ಅಂತ ಅರ್ಥ. ನೋಡಿ, ಇಲ್ಲಿ F T O proceed no ಅಂತ ಬಂದ್ರೆ ಏನಂತಂದ್ರೆ ಫಂಡ್ ಟ್ರಾನ್ಸ್ಫರ್ ಆರ್ಡರ್, ಇದು ಅಂತಿಮ ಹಂತ. ಈ ಹಂತ ಎಸ್ ಆಗಿದ್ರೆ ಹಣ ಖಚಿತ. ಅಂದ್ರೆ ನಿಮ್ಮ ಸ್ಟೇಟಸ್ ನಲ್ಲಿ F T O proceed no ಅಂದ್ರೆ ನಿಮ್ಮ ಫಾರ್ಮ್ ಬ್ಯಾಂಕ್ ಅಥವಾ ಇಲ್ಲಿ ಪಿ ಎಂ ಕಿಸಾನ್ ಪೋರ್ಟಲ್ ನಲ್ಲಿ ಕೆಲ ಕಾರಣಕ್ಕೆ ಅಕ್ಸೆಪ್ಟ್ ಆಗಿಲ್ಲ ಅಂತ ಹೇಳಲಾಗಿದೆ. ಮತ್ತು ಫಾರ್ಮ್ ನಲ್ಲಿ ಯಾವುದೇ ಮಿಸ್ ಮ್ಯಾಚ್ ಇರಬಹುದು, ನೇಮ್ ಆಗಲಿ, ಆಧಾರ್ ಆಗಲಿ, ಬ್ಯಾಂಕ್ ಆಗಲಿ ಅಥವಾ I F S C account ಆಗಲಿ ಮಿಸ್ ಮ್ಯಾಚ್ ಆಗಿರಬಹುದು.
ಇದು ನೋ ಆಗಿಯೇ ಇದ್ದರೆ ಹಣ ಬರೋದಿಲ್ಲ ಅಂದರ್ಥ. ಹಾಗಾಗಿ ದಯವಿಟ್ಟು ಇವಾಗಲೇ ಅಲರ್ಟ್ ಆಗಿರಿ ಎಲ್ಲರೂ ಕೂಡ. ನಾನು ಕೆಳಗಡೆ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಏನಿದೆ ಚೆಕ್ ಮಾಡ್ಕೊಳ್ಳೋದು ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ನಿಮ್ಮ ಒಂದು ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ಇದ್ದವರು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಅಥವಾ ಬ್ಯಾಂಕಿಗೆ ಹೋಗಿ ನಿಮ್ಮ ಒಂದು ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಿ ಬೇಗನೆ, ಅಂದ್ರೆ ಮಾತ್ರ ನಿಮಗೆ ಹಣ ಬರುತ್ತೆ ಅಂತ. ನೋಡಿ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಇದು ಹಣ ಬರ್ತಾ ಇದೆ ಎಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತಾನೆ. ಮತ್ತೆ ನೋಡಿ ಇಲ್ಲಿ ರೀಸನ್ ಆಫ್ ಇನ್ಎಲಿಜಿಬಿಲಿಟಿ, ಅನರ್ಹ ಏನು ಈ ರೀತಿಯಾಗಿ ನಿಮಗೆ ಬರುತ್ತೆ ಅನ್ನೋದನ್ನು ಕೂಡ ಸರ್ಕಾರದಿಂದ ಮಾಹಿತಿ ಬಂದಿದೆ. ವೀಕ್ಷಕರ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ನಿಮ್ಮ ಸ್ಟೇಟಸ್ ನಲ್ಲಿ ರೀಸನ್ ಫಾರ್ ಇನ್ಎಲಿಜಿಬಿಲಿಟಿ ಬಂದ್ರೆ ಇದು ಗಂಭೀರವಾಗಿರುತ್ತೆ. ಯಾಕಂದ್ರೆ ಕುಟುಂಬದಲ್ಲಿ ಇಬ್ಬರು ಸದಸ್ಯರು ಪ್ರಯೋಜನ ಪಡೆಯುತ್ತಿದ್ರೆ, ನಿಮ್ಮ ಗಂಡ ಅಥವಾ ಹೆಂಡತಿ ಈ ರೀತಿ ಪಡಿತಾ ಇದ್ರೆ ಈ ರೀತಿ ನಿಮಗೆ ಬರುತ್ತೆ. ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಬಳಿಕದ ಜಮೀನಿನ ದಾಖಲಾತಿ ಇದ್ರೆ ಮತ್ತು ಇಲ್ಲಿ P S C income tax payer ಅಂತ ಬಂದ್ರೆ ಮತ್ತು ಅರ್ಬನ್ ಪ್ರಿಯಾರಿಟಿ ಹೊಂದಿರುವವರಿಗೆ ಈ ಒಂದು ಹಣ ಬರೋದಿಲ್ಲ ಈ ಬಾರಿ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಡಲಾಗಿದೆ ವೀಕ್ಷಕರೇ. ಮತ್ತು ಈ ಸ್ಟೇಟಸ್ ಇರುವವರು ಯೋಜನೆಯಲ್ಲಿ ಹಣ ಸಿಗುವುದಿಲ್ಲ. ಹಾಗಾಗಿ ತಪ್ಪಿದ್ರೆ ನಿಮ್ಮ ಆರ್ ಟಿ ಸಿ, ಅಡಹಾರ್ ಮತ್ತು ಈ ಏನು ನೀವು ಆಧಾರ್ ಕಾರ್ಡ್ ಅಂತೀರಲ್ಲ ಆ ಕಾರ್ಡನ್ನು ಕೂಡ ಮತ್ತೆ ಬಾಕಿ ವಿವರಗಳನ್ನು ಮರುಪರಿಶೀಲಿಸಿಕೊಳ್ಳಿ, ಇದರಿಂದ ನಿಮಗೆ ಹಣ ಬರುತ್ತೆ. ಮತ್ತು ಇಲ್ಲಿ ನೋಡಿ ಟೆಂಪ್ರವರಿ ಹೋಲ್ಡ್ ಇಡಲಾಗುತ್ತೆ ನಿಮ್ಮ ಸ್ಟೇಟಸ್ ಅಲ್ಲಿ, ಈ ರೀತಿಯೂ ಕೂಡ ಕಾಣಿಸುತ್ತೆ. ಟೆಂಪ್ರವರಿ ಹೋಲ್ಡ್ ಅಂದ್ರೆ ನಿಮ್ಮ ದಾಖಲೆ ಈಗ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತ, ಪರಿಶೀಲನೆ ಆಗುವವರೆಗೂ ಹಣ ಸಿಗೋದಿಲ್ಲ ಅಂತ. ಇದಕ್ಕೆ ಸರಿಯಾದ ಪರಿಹಾರ ಏನಂದ್ರೆ ಹತ್ತಿರದ ತಹಶೀಲ್ದಾರ್ ಕಚೇರಿ ಅಥವಾ ಕೃಷಿ ಇಲಾಖೆ ಕಚೇರಿಗೆ ಹೋಗಿ ವೆರಿಫಿಕೇಶನ್ ಮಾಡಿಸಬೇಕು. ಮತ್ತು ಐದನೆಯದಾಗಿ ಏನಂದ್ರೆ ರೆಕಾರ್ಡ್ ಅಂಡರ್ ವೆರಿಫಿಕೇಶನ್ ಅಂತ ಬರುತ್ತೆ. ಅಂದ್ರೆ ನಿಮ್ಮ ದಾಖಲಾತಿಗಳನ್ನು ರಾಜ್ಯ ಜಿಲ್ಲೆ ಮಟ್ಟದಲ್ಲಿ ಪರಿಶೀಲಿಸಲಾಗುತ್ತೆ ಮತ್ತು ವೆರಿಫಿಕೇಶನ್ ಮುಗಿದ ಮೇಲೆ ಎಫ್ ಟಿ ಒ ಎಸ್ ಆಗುವುದಿಲ್ಲ. ವೆರಿಫಿಕೇಶನ್ ಆದ ನಂತರ ಮಾತ್ರ ಹಣ ಜಮೆ ಆಗುತ್ತೆ. ಈ ಸ್ಟೇಟಸ್ ಬಂದವರಿಗೆ ಸ್ವಲ್ಪ ಸಮಯ ಹಿಡಿಬಹುದು. ಹಾಗಾಗಿ ಪಾವತಿ ಖಚಿತವಾಗಿಯೂ ಮಾಡಬೇಕಾದ ಮುಖ್ಯ ಈ ಒಂದು ಹಂತಗಳಾಗಿದೆ. ನಿಮ್ಮ ಒಂದು ಬ್ಯಾಂಕ್ ಸ್ಟೇಟಸ್ ಸ್ಥಿತಿಯನ್ನ ಚೆಕ್ ಮಾಡಬೇಕು. ನಿಮ್ಮ ಒಂದು ಬ್ಯಾಂಕ್ ಸ್ಥಿತಿ ಪೇಮೆಂಟ್ ಕಿಸಾನ್ ಪೋರ್ಟಲ್ ನಲ್ಲಿ ನೋಡಿದಾಗ ಎರರ್ ಡಿಸ್ಕ್ರಿಪ್ಷನ್ ಖಾಲಿ ಇರಬಹುದು. ಖಾಲಿ ಇದ್ರೆ ಎಫ್ ಟಿ ಒ ನೋ ಇದ್ದರೂ ಬೇಗನೆ ಎಸ್ ಆಗುತ್ತೆ, ಹಣ ನಿಮಗೆ ಖಚಿತವಾಗಿಯೂ ಕೂಡ ಬರುತ್ತೆ. ಮತ್ತು bank status accepted or pending ಅಂತ ಶೋ ಆಗುತ್ತಾ ಇದ್ರೆ ಇದು ಸ್ಟ್ರಾಂಗ್ ಗ್ರೀನ್ ಸಿಗ್ನಲ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕಂತು ಬರುತ್ತೆ ಅಂತ ಅರ್ಥ. ಪೆಂಡಿಂಗ್ ಅಂತ ಇದ್ರೆ ನಿಗದಿತ ದಿನಾಂಕಕ್ಕೆ ಹಣ ಬರುವುದಿಲ್ಲ, ಪ್ರೊಸೆಸಿಂಗ್ ಆಗುತ್ತಿದ್ದರೆ ಕೆಲವು ದಿನಗಳ ನಂತರ ಅಪ್ಡೇಟ್ ಆಗುತ್ತೆ. ಹಾಗಾಗಿ ನೋಡಿ, ನಿಮ್ಗೆ ಒಂದು ಕನ್ಕ್ಲೂಷನ್ ಹೇಳೋದಾದ್ರೆ ರೈತ ಬಂಧುಗಳೇ, ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತು ಇದೇ ತಿಂಗಳು ಹತ್ತೊಂಬತ್ತನೆಯ ತಾರೀಕಿನಂದು ಬರ್ತಿದೆ. ನಿಮ್ಮ ಸ್ಟೇಟಸ್ ನಲ್ಲಿ R F T signed waiting for approval bank accepted ಅಂತ ಇದ್ರೆ ಇಲ್ಲಿ ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ, ಹಣ ಖಂಡಿತವಾಗಿ ಬರುತ್ತೆ. ಯಾವ ದೋಷ ತೋರಿಸಬೇಕೆಂದು ನೀವು ಕೇಳ್ತಾ ಇದ್ರೆ ದಯವಿಟ್ಟು ನಮ್ಮೊಂದಿಗೆ ಕಾಮೆಂಟ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೇವೆ. ಮತ್ತು ಏನು ನಿಮ್ದು ಸ್ಟೇಟಸ್ ಇರುತ್ತೆ ಅದನ್ನು ಕೂಡ ಹಂಚ್ಕೊಳ್ಳಿ, ದಯವಿಟ್ಟು ಕೆಳಗಡೆ ನೀವು ತಿಳಿಸಿದ್ರೆ ನಾನು ನಿಮಗೆ ರಿಪ್ಲೈ ಮಾಡ್ತೇನೆ. ಹಾಗೆ ನೋಡಿ, ಯಾವ ಯಾವ ಜಿಲ್ಲೆಗಳಿಗೆ ಇದು ಹಣ ಬರ್ತಾ ಇದೆ ಅಂತ ನೀವು ಕೇಳ್ತಾ ಇದ್ದೀರಾ. ನೋಡಿ, ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಜಿಲ್ಲೆಗಳ ಲಿಸ್ಟ್ ಅನ್ನ, ಆ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ವೀಕ್ಷಕರೇ. ಹಾಗಾಗಿ ಯಾರಿನ್ನೂ ಕೂಡ ಏನಂತಂದ್ರೆ ಇವಾಗ ಬರ ಪರಿಹಾರದ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬೇಗ ಬರ್ತಾ ಇದೆ ಆ ಒಂದು ಜಿಲ್ಲೆಗಳಿಗೆ ಹಣ ತುಂಬಾ ಬೇಗ ಬರ್ತಾ ಇದೆ. ಯಾವ ಯಾವ ಜಿಲ್ಲೆಗಳು ಅಂತ ನೀವು ಕೇಳ್ಬೋದು. ಬನ್ನಿ ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ನೋಡ್ತಾ ಹೋಗೋಣ. ಏನಂದ್ರೆ ಇಲ್ಲಿ ಹಿಮಾಚಲ್ ಪ್ರದೇಶ್, ಪಂಜಾಬ್ ಮತ್ತು ಉತ್ತರಾಖಂಡ ರಾಜ್ಯಗಳಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ವರ್ಗಾವಣೆ ಆಗಿರುವುದು ವರದಿಯಾಗಿದೆ. ಮತ್ತು ಜಮ್ಮು ಮತ್ತು ಕಾಶ್ಮೀರ ಪ್ರದೇಶದಲ್ಲೂ ಇಪ್ಪತ್ತೊಂದನೇ ಕಂತಿನ ಹಣ ಈ ಏಳನೇ ತಾರೀಕು ಅಕ್ಟೋಬರ್ ಏಳರಂದೇ ನಿಮಗೆ ಈ ಈ ಹಣ ಅನ್ನೋದು ವರ್ಗಾವಣೆ ಆಗಿದೆ. ನೋಡಿ, ಇದು ಪ್ರತಿಯೊಂದು ಜಿಲ್ಲೆ ರಾಜ್ಯಕ್ಕೆ ಮೊದಲಿಗೆ ಯಾವ ಜಿಲ್ಲೆ ಎಂಬುದು ಖಚಿತವಾಗಿ ಕೂಡ ಬರುತ್ತೆ. ಏನಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೆ ಅಂದ್ರೆ ಇವಾಗ ಹಂತ ಹಂತವಾಗಿ ಹಾಕ್ತಾ ಹೋಗ್ತಾರೆ. ಮೊದಲನೆಯದಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹಾಕ್ತಾರೆ, ಎಲ್ಲ ಜಿಲ್ಲೆಯವರೆಗೂ ಕೂಡ ಹಾಕ್ತಾರೆ. ಆದ್ರೆ ನಿಮ್ದು ಏನಾದರೂ ವೆರಿಫಿಕೇಶನ್ ಇನ್ನೂ ಕೂಡ ಪ್ರೊಸೆಸಿಂಗ್ ಇತ್ತು ಅಂತಂದ್ರೆ ಎಲ್ಲರಿಗೂ ಕೂಡ ಬಂದ ನಂತರ ಒಂದು ವಾರದ ಒಳಗಾಗಿ ನಿಮಗೆ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ ವೀಕ್ಷಕರೇ. ಹಾಗಾಗಿ ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ರೈತ ಸ್ನೇಹಿತರಿಗೆ ಶೇರ್ ಮಾಡಿ. ಏನೇ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಆದಷ್ಟು ಕಾಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೇನೆ.